ನಮ್ಮೂರಾಗ ನಮ್ಮೂರಾಗ ಹೆಚ್ಚ ಮಕ್ಕಳ ನಾನೇ ಹಡದಾಕಿ. ನಮ್ಮೂರಾಗ ಹೆಚ್ಚ ಮಕ್ಕಳ ನಾನೇ ಹಡದಾಕಿ. ಒಮ್ಮೆಯಾದರೂ ದವಾಖಾನೆಯ ಹೊಳ್ಳಿ ಹೊಳ್ಳಿ ನೋಡದಾಕಿ. ನಮ್ಮೂರಾಗ ಹೆಚ್ಚ ಮಕ್ಕಳ ನಾನೇ ಹಡದಾಕಿ. ಒಮ್ಮೆಯಾದರೂ ದವಾಖಾನೆಯ ಹೊಳ್ಳಿ ನೋಡದಾಕಿ. ಕಮ್ಮಿಲ್ಲವ್ವ, ಕಮ್ಮಿಲ್ಲವ್ವ, ಕಮ್ಮಿಲ್ಲವ್ವ ಹತ್ತೆಂಟು ಮಕ್ಕಳ ಬಳಗದಾಕಿ. ಮೊಮ್ಮಕ್ಕಳಾದರ ಜೋಡಿ ತೊಟ್ಲ ತೂಗುವಾಕಿ, ನಾನು ತೊಟ್ಲ ತೂಗುವಾಕಿ. ಮುದುಕಿಯಾದರು, ಮುದುಕಿಯಾದರು ಮಕ್ಕಳು ನಾನು ಹಡಿಯುವಾಕಿ. ಮುದುಕ ನಾನು ರಾಜಿ ಇದ್ರ ಯಾರ ಅಂಜಿಕೆ, ಅದಕ ಯಾರ ಅಂಜಿಕೆ. ಮಕ್ಕಳಿದ್ದರು ಮನಿ ಚಂದನ ಅನ್ನುವಾಕಿ. ಮಕ್ಕಳಿದ್ದರು ಮನಿ ಚಂದನ ಅನ್ನುವಾಕಿ. ಹಕ್ಕಿ ಅಂಗ ಅಂಗಳದಾಗ ಆಡಿಸುವಾಕಿ. ಮಕ್ಕಳಿದ್ದರು ಮನಿ ಚಂದನ ಅನ್ನುವಾಕಿ. ಹಕ್ಕಿ ಅಂಗ ಅಂಗಳದಾಗ ಆಡಿಸುವಾಕಿ. ನಕ್ಕು ನಗಿಸಿ, ನಕ್ಕು ನಗಿಸಿ ಉಣಿಸಿ ತಿನಿಸಿ ಬೆಳೆಸುವಾಕಿ. ನಕ್ಕು ನಗಿಸಿ ಉಣಿಸಿ ತಿನಿಸಿ ಬೆಳೆಸುವಾಕಿ. ದಿಕ್ಕ ದೇಶಕ ಹೆಸರು ನಾನು ಒಳ್ಳೆ ಗಳಸಾಕಿ, ನಾನು ಒಳ್ಳೆ ಗಳಸಾಕಿ. ಮುದುಕಿಯಾದರು, ಮುದುಕಿಯಾದರು, ಮುದುಕಿಯಾದರು ಮಕ್ಕಳು ನಾನು ಹಡಿಯುವಾಕಿ. ಮುದುಕ ನಾನು ರಾಜಿ ಇದ್ರ ಯಾರ ಅಂಜಿಕೆ, ಅದಕ ಯಾರ ಅಂಜಿಕೆ. ಬುದ್ಧಿಗೇಡಿ ಮಕ್ಕಳು ಬ್ಯಾಡ ಅನ್ನುವಾಕಿ. ಬುದ್ಧಿಗೇಡಿ ಮಕ್ಕಳು ಬ್ಯಾಡ ಅನ್ನುವಾಕಿ. ಬುದ್ಧ ಬಸವನಂತ ಮಕ್ಕಳ ಬೇಕೆನ್ನಾಕಿ.
ಬುದ್ಧಿಗೇಡಿ ಮಕ್ಕಳು ಬೇಡ ಅನ್ನುವಾಕಿ, ಬುದ್ಧ ಬಸವನಂತ ಮಕ್ಕಳು ಬೇಕನ್ನಾಕಿ. ಯುದ್ಧ ಮಾಡುವ, ಯುದ್ಧ ಮಾಡುವ, ಯುದ್ಧ ಮಾಡುವ ಶೂರ ಮಕ್ಕಳ ಹಡಿಯರನ್ನಾಕಿ, ಯುದ್ಧ ಮಾಡುವ ಶೂರ ಮಕ್ಕಳ ಹಡಿಯರನ್ನಾಕಿ. ಮುದ್ದು ಬಸವೇಶ್ವರನ ಪಾದ ದಿನ ನೆನೆಸುವಾಕಿ, ನಾನು ದಿನ ನೆನೆಸುವಾಕಿ. ಮುದುಕಿಯಾದರು, ಮುದುಕಿಯಾದರು ಮಕ್ಕಳು ನಾನು ಹಡಿಯುವಾಕಿ. ಮುದುಕ ನಾನು ರಾಜಿ ಇದ್ರ ಯಾರ ಅಂಜಿಕಿ, ಅದಕ್ಕ ಯಾರ ಅಂಜಿಕಿ, ಅದಕ್ಕ ಯಾರ ಅಂಜಿಕಿ, ಅದಕ್ಕ ಯಾರ ಅಂಜಿಕಿ. ಶಿವಸಾಂಬತಿ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ಈಕೆ ಅದ್ಭುತ ಮುದುಕಿರಿ ಈಕೆ. ಆ, ನಮ್ಮ ಗವಾಯಿಗಳು ಭಾಳ ಚೆನ್ನಾಗಿ ಹಾಡಿದ್ರು. ನೋಡಿ ಹೆಂಗಿರ್ತದೆ ಜೀವನ ಅಂದ್ರೆ, ಹೀಗೆ ಒಂದು ಊರಾಗ ಮದುವೆ ನಡೆದತ್ತು. ಅಜ್ಜ ಮೊಮ್ಮಗಳ ಮದುವೆ ಮಾಡಕತ್ತ. ಮುದುಕ ರುಮಾಲ ಸುತ್ಯಾನ, ಕೈಯಾಗ ಬೆತ್ತ ಹಿಡ್ದಾನ, ಬಡಗಿ ಹಿಡ್ದಾನ, ಕಿವಿ ಕೇಳಲ್ಲ ಅಂತ ಮಷೀನ್ ಹಾಕೊಂಡಾನ, ಕಣ್ಣು ಕಾಣಂಗಿಲ್ಲ ಅಂತ ಚಸ್ಮಾ ಹಾಕೊಂಡಾನ, ರುಮಾಲ ಸುತ್ಯಾನ. ನೂರರ ಸಮೀಪ ಅದಾವ, ತೊಂಬತ್ತು ದಾಟ್ಯಾವ, ನೂರರ ಸಮೀಪ ಅದಾವ. ಶ್ರೀಮಂತರ ಮನೆ ಕೊಟ್ಟಾನ ಮೊಮ್ಮಗಳನ್ನ. ಅಕ್ಕಿ ಕಾಳು ಹಾಕೋ ಟೈಮ್ ಬಂತು. ಎಲ್ಲ ಬೀಗರು ಬಿಜ್ರು ಬಂಧು ಬಾಂಧವರು ನೆಂಟಸ್ಥರು ಎಲ್ಲರೂ ಕೂಡ ತುಂಬಿದ ಒಂದು ಮಂಟಪ. ಮಂಟಪದ ಮಧ್ಯದೊಳಗೆ ಹಸೆ ಮನೆ ಮೇಲೆ ತಾಳಿಯನ್ನ ಕಟ್ಟಿಸಿಕೊಳ್ಳಾಕತ್ತಾಳ ಮೊಮ್ಮಗಳು, ಮುದುಕನ ಮೊಮ್ಮಗಳು, ಮುದುಕನ ಮೊಮ್ಮಗಳು. ಇನ್ನೇನು ಅಕ್ಕಿ ಕಾಳು ಹಾಕೋ ಟೈಮಕ್ಕ ಆಯ್ತು, ಮೊಮ್ಮಗಳ ಕಲ್ಯಾಣ ಆಯ್ತು ಅಂತೇಳಿ ಅಕ್ಕಿ ಕಾಳು ಹಾಕುವಾಗ ಎಲ್ಲರೂ ಅಕ್ಕಿ ಕಾಳು ಹಾಕಿದ್ರು, ಅವನು ಅಕ್ಕಿ ಕಾಳು ಹಾಕಿದ. ಅಕ್ಕಿ ಕಾಳು ಬಿದ್ದು ಗೊಳೋ ಅಂತ ಅಳಾಕತ್ತ. ಅಕ್ಕಿ ಕಾಳು ಹಾಕಿದವರೆಲ್ಲ ಇವ ಅಳಾಕತ್ತಿದ್ನಲ್ರಿ, ಯಪ್ಪ ನಮ್ಮ ಅಜ್ಜಗೇನಾತು, ಯಪ್ಪ ನಮ್ಮ ಮುತ್ಯಾಗೇನಾಯ್ತು, ಯಾಕೋ ಅಜ್ಜ ಯಾಕೆ ಅಳಾಕತ್ತಿ, ಎಂತ ಚಲೋ ಮನಿಗೆ ಮೊಮ್ಮಗಳನ್ನ ಕೊಟ್ಟಿ, ಆ ಬಡವರೆಲ್ಲ ಅದ್ಭುತ ಶ್ರೀಮಂತರದಾರ, ಅಂತ ಚಲೋ ಮನಿ ಕೊಟ್ಟಿ, ಚಲೋ ಅಳಿಯ ಸಿಕ್ಕನ ಮೊಮ್ಮಗ, ನೋಡಪ್ಪ ಅಳಿಯ ಸಿಕ್ಕಾನ, ಚಲೋ ಆಗ್ಯದ, ಯಾಕೆ ಅಳತೀಯೋ ಅಜ್ಜ, ಯಾಕೆ ಅಳತೀಯೋ ಅಜ್ಜ ಅಂತ ಕೇಳಿದ್ರು. ಏನಿಲ್ಲ, ಎಲ್ಲ ಚಲೋ ಆಗ್ಯದ, ಈಕೋ ಬೇಕಿಲ್ಲ, ಈಕೆ ಇದ್ರೆ ಭಾಳ ಚಲೋ ಆಕೈತ.
ಅಂದ್ರ ಮುದುಕಿ ಮೊದಲ ಟಿಕೆಟ್ ತೆಗೆಸಿದ್ದರು. ಕಾರಣ ಇಷ್ಟು ಏನಿರ್ತದೆ ಅಂದ್ರೆ ಜೀವದ ವ್ಯವಸ್ಥೆಗಳಿವೆಲ್ಲ ನಾ ಹೇಳೋದು, ಮೋಹದ ವ್ಯವಸ್ಥೆಗಳು, ಜೀವದ ವ್ಯವಸ್ಥೆಗಳು. ಆದರೆ ಇದರೊಳಗೆ ತೊಳಗಿ ಬೆಳಗೋರು ನಾವೇ ಮಾನವರು. ಮಹಾತ್ಮರು ಇದು ಯಾವುದಕ್ಕೂ ಕೂಡ ಸಿಲುಕಂಗಿಲ್ಲ, ಬೀಳ್ಕಂಗಿಲ್ಲ. ಅದಕ್ಕೆ ಅವರು ಮಹಾತ್ಮರಾದರು, ಅವರು ದೊಡ್ಡವರಾದರು. ಮಧ್ಯಪ್ರದೇಶದ ಮಹಾಲಿಂಗವನ್ನು ದರ್ಶಿಸಿ ತ್ರ್ಯಂಬಕೇಶ್ವರನ ಲಿಂಗವನ್ನು ದರ್ಶನ ಮಾಡಿ ನಂತರ ಯಾವ ಮಹಾನುಭಾವರಾದಂಥ ಸಿದ್ಧಾರೂಢರು ಅಲ್ಲಿಂದ ನೇರವಾಗಿ ಮಥುರಾ ನಗರಕ್ಕೆ ಬರುತ್ತಾರೆ. ಮಥುರಾ ನಗರದ ಮಹಾಮೂರ್ತಿ ಕೃಷ್ಣನ ದರ್ಶನವನ್ನ ಮಾಡಿ ಅಲ್ಲಿರುವ ರಾಮ ಮಂದಿರವನ್ನು, ರಾಮನ ದರ್ಶನವನ್ನು ಮಾಡಿಕೊಂಡು ತದನಂತರ ಬೃಂದಾವನಕ್ಕೆ ಬರುತ್ತಾರೆ. ಅಲ್ಲಲ್ಲಿ ಅಲ್ಲಲ್ಲಿ ಪವಿತ್ರ ಕ್ಷೇತ್ರ ದರ್ಶನವನ್ನು ಮಾಡುತ್ತಾ ಬೃಂದಾವನದಲ್ಲಿ ಗೋಪಾಲಕೃಷ್ಣನ ದರ್ಶನವನ್ನು ಪಡೆದು, ಇದು ಅವ್ರ ದೇವರು ಅಲ್ಲಿಗೆ ಹೋಗಬಾರ್ದು, ಇದು ಇವ್ರ ದೇವರು ಅಲ್ಲಿಗೆ ಹೋಗಬಾರ್ದು ಅನ್ನಲಿಲ್ಲ ಸಿದ್ಧಾರೂಢರು. ಕೃಷ್ಣನ ದರ್ಶನ ಮಾಡಿದರು, ಮಲ್ಲಿಕಾರ್ಜುನ ಲಿಂಗನ ದರ್ಶನವನ್ನು ಮಾಡಿದರು. ಅವರ ದಾರಿಯ ಹಾದಿಯ ಮಾರ್ಗದೊಳಗ ಬೇಕಾದ ದೇವರು ಬರಲಿ, ನಾಮರೂಪದ ದೇವರು, ದೇವನೊಬ್ಬ ನಾಮ ಹಲವು, ಅನಂತ ದೇವರುಗಳ ಒಂದೇ ನಾಮಗಳು ಬೇರೆ ಬೇರೆ ಇದ್ದ ಕಾರಣ ಆ ಮಥುರಾ ನಗರದಲ್ಲಿ ಕೃಷ್ಣನ ದರ್ಶನವನ್ನು ಮಾಡ್ತಾರೆ, ರಾಮನ ದರ್ಶನವನ್ನು ಪಡ್ಕೊಳ್ತಾರೆ, ಬೃಂದಾವನಕ್ಕೆ ಬರ್ತಾರೆ. ಚಿಕ್ಕ ಪುಟ್ಟ ಗೋಪಾಲ ಕೃಷ್ಣನ ದರ್ಶನವನ್ನು ಪಡೆದು ನೇರವಾಗಿ ಅಲ್ಲಿಂದ ಕಾಶ್ಮೀರಪುರಕ್ಕೆ ಬರುತ್ತಾರೆ. ಕಾಶ್ಮೀರದಲ್ಲಿ ಶ್ರೇಷ್ಠ ದೇವಾಲಯ, ಅಲ್ಲಿಗೆ ಬರ್ತಾರೆ. ಕಾಶ್ಮೀರದೊಳಗೆ ಬಂದು ಅಲ್ಲಿರುವ ಜನಜಂಗುಳಿಯನ್ನು ಕಾಣುತ್ತಾರೆ, ಅಲ್ಲಿರುವ ದೇವಾಲಯಗಳನ್ನು ಕಾಣುತ್ತಾರೆ. ಅಲ್ಲಿ ಒಂದು ಗಣಪತಿ ದೇವಸ್ಥಾನ ಕಾಶ್ಮೀರ ಪುಣ್ಯಪುರದೊಳಗೆ. ಆ ಗಣಪತಿಯ ದೇವಾಲಯದೊಳಗೆ ಗಣೇಶನ ದರ್ಶನವನ್ನು ಪಡೆದು ಇನ್ನೇನು ಕುತ್ಕೊಂಡಿರ್ತಾರೆ ಸಿದ್ಧಾರೂಢರು. ಆ ಗಣಪತಿ ದೇವಾಲಯದೊಳಗೆ ವಿಪ್ರ ಬ್ರಾಹ್ಮಣ ಜೋಯಿಸ ಜ್ಯೋತಿಷ್ಯವನ್ನು ಹೇಳ್ತಿದ್ದ. ಬಹಳಷ್ಟು ಜನ ಅದನ್ನು ಕೇಳೋದು ಹೋಗೋದು ಕೇಳೋದು ಹೋಗೋದು ಮಾಡುವಾಗ ಇದನ್ನು ಸಿದ್ಧಾರೂಢರು ಇದು ಪ್ರಶ್ನೆ ಮಾಡಿದ್ರು ಅವನಿಗೆ, ಜ್ಯೋತಿಷ್ಯನಿಗೆ. ನೀನೇನು ಹೇಳೋದದ ಮಾನವರ ಭವಿಷ್ಯತ್ತಿನಲ್ಲಿ ಜ್ಯೋತಿಷ್ಯ ಸುಳ್ಳಲ್ಲ, ಭವಿಷ್ಯ ಕರೆ ಅಲ್ಲ ಅಂತ. ಜ್ಯೋತಿಷ್ಯ ಸುಳ್ಳಲ್ಲ, ಭವಿಷ್ಯ ಕರೆ ಅಲ್ಲ. ಭವಿಷ್ಯನೇ ಬೇರೆ, ಜ್ಯೋತಿಷ್ಯನೇ ಬೇರೆ.
ಈ ಭವಿಷ್ಯ ಅಂದ್ರೆ ಹೆಂಗೆ ಹೇಳ್ತಾರೆ ಗೊತ್ತ? ಈ ಬಸ್ ಸ್ಟ್ಯಾಂಡ್ ಹೊರಗೆ ಕುಂತಿರ್ತಾರೆ ನೋಡ್ರಿ ಗಿಳಿ ಮಾಮ, ಗಿಳಿ ಹಚ್ಕೊಂಡ್ ಕುಂತ, ಏ ರಾಮ ಬಾಯಿಲಿ ಸಾವುಕಾರ ಬಂದಾರ ಒಂದು ತೆಗಿ, ಅವ ತೆಗದ ಇವ ಇವ ತೆಗದ. ಇದಕ್ಕೆ ಭವಿಷ್ಯ ಅಂತಾರೆ. ಏನ್ರಿ ಇದಕ್ಕೆ ಭವಿಷ್ಯ ಅಂತಾರ. ಜ್ಯೋತಿಷ್ಯ ಬೇರೆ, ಭವಿಷ್ಯ ಬೇರೆ. ಹಿಂಗಾಗಿತ್ತಂತ್ರಿ. ಒಂದು ದೊಡ್ಡ ಪ್ಯಾಟಿ ಊರಾಗ ಒಬ್ಬ ಗಿಳಿ ಮಾಮ ಗಿಳಿ ಹಚ್ಕೊಂಡು ಕುಂತಿದ್ದ, ಪೆಟ್ಟಿಗೆ ಪೆಟ್ಟಿಗೆ ಹಚ್ಕೊಂಡು ಕುಂತಿದ್ದ. ಒಬ್ಬ ದೊಡ್ಡ ಸಾವುಕಾರ ಬಂದ, ಅವ ದೊಡ್ಡ ಚಿಂತೆ ಇತ್ತು, ಮಕ್ಕಳು ಲಗ್ನ ಆಗಿರಲಿಲ್ಲ. ಅವ ಅದ ತಲೆ ಒಳಗೆ ಗುಂಗನ್ಯಾಗ ಇಟ್ಕೊಂತ ಬಂದ. ಇವ ಗಿಳಿ ಮಾಮ ನೋಡಿಬಿಟ್ಟವ. ಅವ ಗಿಳಿ ಮಾಮ ಭಾಳ ಚಂದ ಹೇಳ್ತಿರ್ತಾನ, ಭಾಳ ಚಂದ ಹೇಳ್ತಿರ್ತಾನ ಭವಿಷ್ಯ. ಅವ ಚಂದ ಹೇಳುವಾಗ ಅವ ಬರ್ತಿದ್ದ, ನೋಡ್ದವ. ಅವ ಭಾಳ ಹೇಳೋ ಮುಂದಾಗ ಇವ ನೋಡ್ದ, ಪೆಟ್ಟಿಗೆ ಇತ್ತು, ಪೆಟ್ಟಿಗೆ ಒಳಗೆ ಗಿಳಿ ಇತ್ತು, ಗಿಳಿ ಪಕ್ಕದೊಳಗೆ ಅವು ಚಾಪ ಕಾಗದ ಇತ್ತು. ರಾಮಕುಂಡಡಿ ಹನುಮಂತನ್ನ ಭವಿಷ್ಯ ಹೇಳಿತೀನಿ ಕೇಳಿರಿ ಬಾಬು, ಕಲಿಗಾಲದೊಳಗ ಬಲ ಐತಿ ನಿಮಗ, ನಿಮ್ಮ ಭವಿಷ್ಯ ತಿಳಿದೈತಿ ನನಗ, ಟೆವ್ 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 ಅಂತಿರ್ತಾನ. ಭಾಳ ಚಿತ್ರ ರೀ ಅವನ ಭವಿಷ್ಯ. ಮುಂದೆ ಇವ ಶ್ರೀಮಂತ ಬಂದ, ಏ ಗಿಳಿ ಮಾಮ ಒಂದಿಷ್ಟು ನೋಡು ಮಾರ್ಯ, ಮಗಳ ಲಗ್ನ ಆಗಿಲ್ಲ ನೋಡು, ಒಂದಿಷ್ಟು ಆ ಗಿಳಿ ಮಾಮನ್ ಕೇಳಿ ಇದು ಮಾಡಪ್ಪ, ನಮ್ದು ಮಗಳ ಲಗ್ನ ಆಗಿಲ್ಲ, ದೊಡ್ಡ ಚಿಂತೆ ಐತದೋ ಗಿಳಿ ಮಾಮ ಅಂದ. ನನಗೂ ಆಗಿಲ್ಲ ನನಗ ಕೊಡ್ರಿ ಅಂದ ಅವ. ನಂದು ಆಗಿಲ್ಲ ನನಗ ಕೊಡ್ರಿ ಅಂದಂತ. ಅವನ ಭವಿಷ್ಯ ತಗೊಂಡು ಏನು ಮಾಡೋದು? ಅವನ ಭವಿಷ್ಯನ ಅವನಿಗೆ ಗೊತ್ತಿಲ್ಲ, ಇನ್ನೊಬ್ಬರ ಭವಿಷ್ಯ ಏನು ಹೇಳ್ತಾನೆ ರೀ ಅವ? ಗಿಳಿ ಮಾಮ ಹೇಳ್ತಾನ, ಅವ ನನಗೆ ಹಿಂಗೆ ಬಡ್ಕೊಂಡಂತ. ಮಗಳ ಭವಿಷ್ಯ ಕೇಳಿದವ, ಮಗಳ ಲಗ್ನ ಆಗಿಲ್ಲ ನೋಡೋ ಮರೆ, ನಂದು ಆಗಿಲ್ಲ ನನಗ ಕೊಡ್ರಿ ಅಂದಂತ. ಅವ ಎಂತ ಭವಿಷ್ಯ ಹೇಳಿದಿರ್ಬೇಕು, ತಗೊಂಡು ಏನು ಮಾಡೋದು? ಇದಕ್ಕೆ ಭವಿಷ್ಯ ಅಂತ. ಜ್ಯೋತಿಷ್ಯ ಬೇರೆ, ಭವಿಷ್ಯ ಬೇರೆ. ಅರವತ್ನಾಲ್ಕು ವಿದ್ಯೆಗಳಲ್ಲಿ, ಚೌಷಷ್ಟಿ ವಿದ್ಯೆಗಳಲ್ಲಿ ಜ್ಯೋತಿಷ್ಯ ಶಾಸ್ತ್ರನೂ ಕೂಡ ಒಂದು. ಖಗೋಳ ಭಾಗದ ಜ್ಯೋತಿಷ್ಯ ಶಾಸ್ತ್ರನೂ ಕೂಡ ಒಂದು. ಇಲ್ಲಿ ಆ ಕಾಶ್ಮೀರ ಪುಣ್ಯಪುರದ ದೇವಾಲಯ, ಗಣಪತಿ ದೇವಾಲಯದೊಳಗೆ ಜ್ಯೋತಿಷ್ಯ ಹೇಳೋನಿಗೆ ಪ್ರಶ್ನೆ ಮಾಡಿದ್ರು ಸಿದ್ಧಾರೂಢರು. ಹೌದಪ್ಪ ಹೇಳ್ತಿದ್ದಿ, ಮತ್ತೆ ರವಿ ಶಶಿಗಳಿಗೆ, ರವಿ ಶಶಿಗಳಿಗೆ ಸೂರ್ಯ ಚಂದ್ರನಿಗೆ ಗ್ರಹಣ ಆಗ್ತದ, ಅದು ಹೆಂಗ ಆಗ್ತದ ಅನ್ನೋದನ್ನು ಕೇಳಿದ್ರು ಸಿದ್ಧಾರೂಢ. ಸಿದ್ಧಾರೂಢರು ಕೇಳಿದಾಗ ಅವ ಹೇಳ್ದ, ಜ್ಯೋತಿಷ್ಯ ಬುದ್ಧಿ ತಮ್ಮನ್ನು ಕಂಡ ದೊಡ್ಡವರಂತ ಕಾಣ್ತದ, ಮಹಾತ್ಮರಂತ ಕಾಣ್ತದ, ಅಪ್ಪಟ ಜ್ಯೋತಿಷ್ಯ ಶಾಸ್ತ್ರದ ಸಂಬಂಧಪಟ್ಟಿರುವಂತ ಅತ್ಯುತ್ತಮವಾದ ಪ್ರಶ್ನೆ ನನಗೆ ಮಾಡಿರಿ. ರವಿಶಶಾದಿಗಳಿಗೆ ಸೂರ್ಯಚಂದ್ರನಿಗೆ ಗ್ರಹಣ ಉಂಟಾಗ್ತದ, ಅದು ಹೇಗಾಗ್ತದ, ಯಾವ ರೀತಿ ಆಗ್ತದ ಅಂತ ಕೇಳಿದ್ರಿ. ಅದಕ್ಕೆ ಹೇಳ್ತೇನೆ ನನ್ನ ಅಲ್ಪ ಮಟ್ಟಿಗೆ ಅಂತೇಳಿ ಆ ಜ್ಯೋತಿಷ್ಯ ಹೇಳ್ತಕ್ಕಂಥ ಬ್ರಾಹ್ಮಣ ಪಂಡಿತ ಸಿದ್ಧಾರೂಢರಿಗೆ ಹೇಳ್ದ, ನೋಡ್ರಿಪ್ಪ, ಮೇಷಾದಿ ಮೀನ ರಾಶಿಯವರೆಗೆ ಹನ್ನೆರಡು ರಾಶಿಗಳವರೆಗೆ ಯಾವ ಸೂರ್ಯದೇವನಿರುವ ರಾಶಿಯಲ್ಲಿ ಸೂರ್ಯದೇವನಿರುವ ರಾಶಿಯಲ್ಲಿ ಕರಿಯ ಬಿಂಬವನ್ನ ಬಿಡುವಂತಹ, ಕರಿಯ ಬಣ್ಣವನ್ನ ಬಿಂಬಿಸುವಂತಹ ರಾಹು ಕೇತುಗಳ ಆಗಮನ. ರಾಹು ಕೇತುಗಳ ಆಗಮನ ಹನ್ನೆರಡು ರಾಶಿ ಒಳಗ ಯಾವ ಸೂರ್ಯನಿರುವ ರಾಶಿಗೆ, ರವಿ ಇರುವ ರಾಶಿಗೆ, ಸೂರ್ಯನಿರುವ ರಾಶಿಗೆ ರಾಹು ಮತ್ತು ಕೇತು ತನ್ನ ದೃಷ್ಟಿಯನ್ನ ಬಿಟ್ಟಾಗ, ತಾನು ಪ್ರವೇಶ ಮಾಡಿದಾಗ ಅದೇ ಖಗೋಳ ಭಾಗದೊಳಗ ಆಕಾಶದಲ್ಲಿ ಅಮಾವಾಸ್ಯೆ ದಿವಸ ಸೂರ್ಯನಿಗೆ ಗ್ರಹಣ ಬರ್ತದೆ, ಹುಣ್ಣಿಮೆ ದಿವಸ ಚಂದ್ರನಿಗೆ ಗ್ರಹಣ ಬರ್ತದೆ. ಇದು ಜ್ಯೋತಿಷ್ಯ ಶಾಸ್ತ್ರ ಸಮ್ಮತ. ಹನ್ನೆರಡು ರಾಶಿಗಳಲ್ಲಿ ಸೂರ್ಯನಿರುವ ರಾಶಿಗೆ, ಚಂದ್ರನಿರುವ ರಾಶಿಗೆ ಯಾವ ರಾಹುಕೇತುಗಳ ಯಾವಾಗ ಪ್ರವೇಶ ಮಾಡ್ತಾವೋ ಆ ಪುಣ್ಯಗಳಿಗೆ ಅಲ್ಲಿ ಅವರಿಗೆ ಬಂಧನ ಆಗ್ತದ, ಗ್ರಹಣ ಆಗ್ತದ. ಹಾಗಾಗಿ ಇದು ಶಾಸ್ತ್ರ ಸಮ್ಮತವಾಗಿ ಜ್ಯೋತಿಷ್ಯದೊಳಗ ಗ್ರಹಣ ಪ್ರಾರಂಭ ಆಗ್ತದ ಬುದ್ಧಿ ಅನ್ನುವಂಥ ಮಾತನ್ನು ಹೇಳಿದಾಗ ಸಿದ್ಧಾರೂಢರು ಅದನ್ನು ಒಪ್ಪಿಕೊಳ್ಳುತ್ತಾರೆ. ಮುಂದೆ ಅವನಿಗೆ ಹಲವಾರು ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂತಹ ಅನಂತ ವಿಷಯಗಳನ್ನು ಬೋಧನೆ ಮಾಡಿದಾಗ ನಂತರ ಸಿದ್ಧಾರೂಢರಿಗೆ ಆ ಬ್ರಾಹ್ಮಣ ಹೇಳ್ದ, ಬುದ್ಧಿ, ನಾನು ಪುಸ್ತಕದ ಪುಟ ಪುಟ ತಿರುವಿ ಜ್ಯೋತಿಷ್ಯವನ್ನು ಕಲಿತವನು, ಪುಸ್ತಕದ ಪುಟ ಪುಟ ತಿರುವಿ ಜ್ಯೋತಿಷ್ಯವನ್ನು ಕಲಿತವನು, ಆದರೆ ನಾನು ಹೇಳಿದ ಜ್ಯೋತಿಷ್ಯ ಪುಸ್ತಕಕ್ಕೆ ಸೀಮಿತ. ನೀವೇನು ಈಗ ಜ್ಞಾನವನ್ನು ಬೋಧನೆ ಮಾಡಿದ್ದೀರೋ ಇದು ನೀವು ಜ್ಯೋತಿಷ್ಯವನ್ನ ಈ ಧರೆಗೆ ಪರಮಾತ್ಮನ ಮುಖಾಂತರವಾಗಿ ತಂದವರು ನೀವು. ನಿಮ್ಮ ಪಾದಕ್ಕ ಅನಂತ ಶರಣು ಶರಣಾರ್ಥಿ ಅಂತ ಕಾಶ್ಮೀರದ ಆ ಗಣಪತಿಯ ದೇವಾಲಯದ ಅರ್ಚಕನಾಗಿರುವಂಥ ವಿಪ್ರ ಬ್ರಾಹ್ಮಣ ಜೋಯಿಸಿ ಆ ಸಿದ್ಧಾರೂಢರ ಪಾದಕ್ಕೆ ಶರಣೆಂದು ಅವರಿಂದ ಅನಂತ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಜ್ಞಾನವನ್ನು ತಿಳ್ಕೊಂಡು ಇನ್ನಷ್ಟು ಕೂಡ ಉತ್ತಮ ವಿದ್ಯಾವಂತನಾದ ಅನ್ನುವಂಥ ಕಥಾಭಾಗ ಸಿದ್ಧಾರೂಢರ ಪುರಾಣದೊಳಗೆ ಬರ್ತಾ ಇದೆ ಪುಣ್ಯಾತ್ಮರೇ. ನೋಡ್ರಿ, ಅಲ್ಲಿಗೆ ಜ್ಯೋತಿಷ್ಯ ಶಾಸ್ತ್ರವನ್ನು ಬೋಧನೆ ಮಾಡ್ತಾರೆ. ಅಲ್ಲಿಂದ ನೇರವಾಗಿ ಯಾವ ಪಂಜಾಬ್ ದೇಶಕ್ಕೆ ಅವರ ಆಗಮನ, ಅಲ್ಲಿ ಆಯುರ್ವೇದಿದ್ದಗಳನ್ನು ಹೇಳ್ತಕ್ಕಂಥ ಪಂಡಿತನಿಗೆ ಜ್ಞಾನೋಪದೇಶ, ಈ ಎಲ್ಲ ವಿಚಾರಗಳನ್ನು ಶುಭಗಳಿಗೆಯಲ್ಲಿ ನಾವು ನೀವುಗಳೆಲ್ಲ ಪ್ರಸ್ತುತ ನಾಳೆ ದಿವಸ ಪುರಾಣದೊಳಗೆ ತಿಳಿಯೋಣ ಅನ್ನುವಂಥ ಮಾತನ್ನು ಹೇಳುತ್ತಾ ಈ ದಿವಸದ ಸಿದ್ಧಾರೂಢ ಮಹಾಸ್ವಾಮಿಯ ಪುರಾಣದ ಪುಣ್ಯ ನುಡಿಗಳನ್ನು ಸದ್ಗುರು ಉಮಾಪತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಕರ್ತೃತ್ವ ಚೈತನ್ಯ ಶಕ್ತಿಗೆ ಪುರಾಣದ ನುಡಿ ಸೇವೆಯನ್ನು ಅರ್ಪಣೆ ಮಾಡಿ ಈ ಪುರಾಣಕ್ಕೆ ವಿರಾಮಿಸ್ತಾ ಇದ್ದೇನೆ. ಈ.